ಮೇಡಮ್ ನಮಸ್ಕಾರ. ಆ, ಇವತ್ತಿನ ನಿಮ್ಮ ಈ ಆ, ಸುವರ್ಣ ಮಹೋತ್ಸವದ ಈ ಒಂದು ಕಾರ್ಯಕ್ರಮ ತುಂಬ ನಮಗೆ ಸಂತೋಷವನ್ನು ಕೊಟ್ಟಿದೆ. ಆ, ನಮ್ಮ ಆ, ಕಲೆ ಸಂಘದಿಂದ ಆ, ನಾವು ಮಾರ್ಚಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ನಾವು ಸಮ್ಮೇಳನ ಮಾಡ್ತಾ ಇದ್ದೀವಿ. ಆ ಕಲೆ ಸಮ ಬಗ್ಗೆ ನೀವು ಅದನ್ನು ಹುಟ್ಟುಹಾಕುವಾಗಂತ ಮಾಡಿರುವಂಥ ಒಂದು ಕೆಲಸಗಳು, ಕಾರ್ಯಚಟುವಟಿಕೆಗಳು, ಆಗಿನ ಕಲೆ ಸಂಘ ಈಗಲೂ ಇರುವಂತಹ ಸಂಘಟನೆಗಳು ಎಲ್ಲದರ ಬಗ್ಗೆ ನಿಮ್ಮ ಒಂದಿಷ್ಟು ಅಭಿಪ್ರಾಯ ತಿಳಿಸಿ.
ಇಲ್ಲ, ಆರಂಭ ಆಗಿದ್ದೇ ನಮ್ಮ ಟಿ ಸುನಂದಮ್ಮ ಅವರ ಅಧ್ಯಕ್ಷತೆಯಿಂದ.
ಹಾಂ
ಅದಾದ ನಂತರ ಪಾರ್ವತಿಯವರು ಅಧ್ಯಕ್ಷರಾಗಿದ್ದರು. ಪಾರ್ವತಿಯ ನಂತರ ಮೂರನೇ ಅಧ್ಯಕ್ಷರಾಗಿ ನಾನು ಬಂದಿದ್ದೆ ಕಲೆ ಸಂಘದಲ್ಲಿ.
ಹಾಂ
ನಾನು ಸುಮಾರು ಎಂಟು ವರ್ಷ ಕಾಲ ನಾನು ಕಲೆ ಸಂಘ ಅಧ್ಯಕ್ಷರಾಗಿದ್ದೆ.
ಹ್ಞೂ
ಮತ್ತು ಅವಾಗಿನಿಂದನೂ ನಾವು ಅನೇಕ ಥರದ ಸಾಹಿತ್ಯಿಕ ಚಟುವಟಿಕೆಗಳನ್ನ ನಮ್ಮ ಲೇಖಕಿಯರಿಗೋಸ್ಕರ ನಡೆಸ್ಕೊಂಡೇ ಬಂದಿದ್ದೀವಿ.
ಹ್ಞೂ
ಪುಸ್ತಕ ಪ್ರಕಾಶನ ಮಾಡ್ತಾ ಇದ್ದೀವಿ.
ಹ್ಞೂ
ಮತ್ತು ಆಮೇಲೆ ನಮ್ಮ ಹಿಂದಿನ ಲೇಖಕಿಯರು ಯಾರು, ಕೆಲವ್ರದ್ದೆಲ್ಲ ಹೆಸರುಗಳೇ ಗೊತ್ತಿರೋದಿಲ್ಲ, ಅಂಥವರ ಕೃತಿಗಳನ್ನೆಲ್ಲ ನಾವು ಸಂಗ್ರಹಿಸಿ ಪುಸ್ತಕ ರೂಪದಲ್ಲಿ ತಂದಿದ್ದೀವಿ.
ಹ್ಞೂ
ಆಮೇಲೆ ಬಂದಂತಹ ನಾಗಮಣಿ ರಾವ್ ಅವರಾಯಿತು, ಸಂಧ್ಯಾ ಅವರಾಯಿತು, ಉಷಾ ಪಿ ರೈ ಅವರಾಯಿತು, ಎಲ್ಲ. ಆಮೇಲೆ ನಮ್ಮ ಸುಂದರಾ ಭೂಪತಿಯವರು, ಈಗ ಪುಷ್ಪ ಅವರು, ಎಲ್ಲರೂ ಸಹ ಲೇಖಕಿಯರ ಸಂಘದ ಕಾರ್ಯಕ್ರಮಗಳನ್ನ ನಡೆಸ್ಕೊತಾ ಬಂದಿದ್ದಾರೆ.
ಹ್ಞೂ
ಸಂಘ ಇಷ್ಟು ಬಲವಾಗಿ ಇನ್ನೂ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿಕೊಂಡು ಬಂದಿರುವಂಥದ್ದು ಹೆಚ್ಚಿನ ಹಾಗೇನೆ ಹಾಗೆ ಮುಂದುವರಿಲಿ, ಸಂಘ ಇನ್ನೂ ಬಲವಾಗಲಿ, ಆರ್ಥಿಕವಾಗಿಯೂ ಬಲವಾಗಲಿ ಅಂತ ಹಾರೈಸ್ತೇನೆ.
ಹ್ಞೂ
ಆರ್ಥಿಕವಾಗಿ ಬಲವಾಗಿದ್ದರೆ ಉಳಿದಿದ್ದ ಕಾರ್ಯಕ್ರಮಗಳು ನಡೆಸೋಕ್ಕಾಗುತ್ತೆ, ನಡೆಸುತ್ತೆ. ಪುಷ್ಪ ಅವರು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ನಮ್ಮ ಲೇಖಕಿಯರಿಗೆಲ್ಲ ಅದರಿಂದ ತುಂಬ ಅನುಕೂಲ ಆಗ್ತಾ ಇದೆ.
ಹ್ಞೂ ಹ್ಞೂ
ಸಂಘದ ಚಟುವಟಿಕೆಗಳು ಮುಂದುವರ್ಕೊಂಡು ಹೋಗಲಿ ಅಂತ ಆಶಿಸ್ತೇನೆ. ಮತ್ತು ಸಮ್ಮೇಳನ ತುಂಬ ಚೆನ್ನಾಗಿ ನಡೀಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಲೇಖಕರು ಭಾಗವಹಿಸಲಿ ಅಂತ ಕೇಳ್ತೀನಿ.
ಹೇಮಲತಾ ಮಹಿಷಿ ಮೇಡಮ್ ಅವರು ವೃತ್ತಿಯಲ್ಲಿ ವಕೀಲರಾಗಿದ್ದರೂ ಸಹಿತ ಸಾಹಿತ್ಯಿಕವಾಗಿ ಮಹಿಳಾ ಸಾಹಿತ್ಯವನ್ನು ಹುಟ್ಟು ಹಾಕುವಲ್ಲಿ, ಜೊತೆಗೆ ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರಾಗಿಯೂ ಅನೇಕ ರೀತಿಯಾಗಿರುವಂತಹ ಸೇವೆಯನ್ನು ಅವರು ಸಲ್ಲಿಸಿದ್ದಾರೆ. ಅವರ ಒಂದು ನಾಲ್ಕು ಮಾತುಗಳಿಗೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ನಮಸ್ಕಾರ.